ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶೈಕ್ಷಣಿಕ ಮತ್ತು ಸಾಮಾಜಿಕ ವರದಿ ಜಾತಿ ಗಣತಿಯಲ್ಲಿ ನಲವತ್ತೆಂಟು ಹಿಂದೂ ಜಾತಿಗಳನ್ನು ಕ್ರಿಶ್ಚಿಯನ್ ಎಂದು ಸೂಚಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನು ಖಂಡಿಸಲಾಯಿತು. ಕೇಂದ್ರ ಸರ್ಕಾರದ ಜಿಎಸ್ಟಿ ಇಳಿಕೆಯನ್ನು ಶ್ಲಾಘಿಸಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜೂರವರು, ಬೇಲೂರು ಶಾಸಕ ಎಚ್ ಕೆ ಸುರೇಶ್ ರವರು ಮತ್ತು ಬಿಜೆಪಿ ಹಾಸನ ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ ರವರು ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು. ಹೊಸಮಠ ಗಣಿಗಾರಿಕೆಯ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲ ಸೂಚಿಸಿದರು ಹಾಗೂ ಜಿಲ್ಲಾಧ್ಯಕ್ಷರಾದ ಸತೀಶ್ ಪಟೇಲ್ ರವರನ್ನು ಹೋರಾಟದಿಂದ ದೂರ ಮಾಡಲು ಜಾತಿ ನಿಂದನೆ ಕೇಸ್ ದಾಖಲಾಗಿರುವುದನ್ನು ಕೈಬಿಡಬೇಕೆಂದು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ರೈತ ಸಂಘದ ಮುಖಂಡರು ಇದ್ದರು ಮತ್ತು ಬೆಂಬಲ ಕೊಟ್ಟ ರಾಜೇಶ್ ಗೌಡ, ಸಂಸ್ಥಾಪಕ ಅಧ್ಯಕ್ಷರು, ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ.
ಹಾಗಾಗಿ ನಾವೆಲ್ಲರೂ ಕೂಡ ಸತೀಶ್ ಪಟೇಲ್ ಪರವಾಗಿ ರೈತ ಸಂಘದವರು ಇರ್ಬೋದು, ಇಡೀ ಊರೇ ಅವ್ರ ಪರವಾಗಿ ಬಂದಿದೆ. ಈ ಹೋರಾಟದ ಜೊತೆ ಹೋರಾಟ ಮಾಡಕ್ ಬಂದವರೇ ಇವರು, ನಮ್ಮ ಸತೀಶ್ ಪಟೇಲ್ ಅವರು. ಅವ್ರನ್ನ ಬಂಧನ ಮಾಡಿ ನೀವು ಒಳಗಡೆ ಇಡ್ತೀವಿ, ಮತ್ತೆ ಅವ್ರನ್ನ ನಾವು ಜೈಲ್ಗೆ ಹಾಕ್ತೀವಿ, ಅವ್ರನ್ನ ಜಾತಿ ನಿಂದನೆ ಮಾಡ್ತೀವಿ, ನಿಮ್ಮ ಹೋರಾಟದಿಂದ ಕುಗ್ಗಿಸ್ತೀವಿ ಅಂತ ಅನ್ಕೊಂಡಿದ್ರೆ ಅದು ಕನ್ಸ್ ಮಾತು. ಯಾವತ್ತೂ ಕೂಡ ಹೋರಾಟ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಯಾರ ಒಂದು ಒತ್ತಡಕ್ಕೂ ನಾವು ಮಣಿಯಲ್ಲ. ಹೋರಾಟಗಾರರು ಒತ್ತಡಕ್ಕೆ ಮಣಿಬಾರ್ದು, ಯಾರು ಕೂಡ ಮಣಿಯಲ್ಲ. ಎಲ್ಲರೂ ಕೂಡ ನಾವು ಹೋರಾಟ ಮಾಡ್ಕೊಂಡ್ ಬಂದಿರೋದು. ಎಲ್ಲರೂ ಕೂಡ ಇಪ್ಪತ್ತು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷದಿಂದ ಹೋರಾಟ ಮಾಡಿರುತ್ತರು. ನಿನ್ನೆ ಮೊನ್ನೆ ಹೋರಾಟಗಾರರಲ್ಲ. ನೀವ್ ಯಾವುದೇ ತರದ್ ಬಂದ್ರು, ಯಾವುದೇ ತರ ಒಂದು ಮೊಕದ್ದಮೆಗಳು ಹಾಕಿದ್ರು ಕೂಡ ನಾವು ಜಗ್ಗೋರಲ್ಲ. ದಯವಿಟ್ಟು ಯಾರು ಅವರ ವಿರುದ್ಧ ಒಂದು ಷಡ್ಯಂತ್ರ ಮಾಡಿ ಅವ್ರಿಗೆ ಜಾತಿ ನಿಂದನೆ ಕೇಸ್ ಹಾಕಿ ಅವ್ರನ್ನ ಯಾವುದೇ ಕಾರಣಕ್ಕೂ ನೀನು ಹೋರಾಟಕ್ಕೆ ಬರಬಾರ್ದು, ಹೋರಾಟಕ್ಕೆ ಬರಲಿಲ್ಲ ಅಂದ್ರೆ ನಾವು ಕೇಸ್ ವಾಪಸ್ ತಗೋತೀವಿ ಅಂತ ಇದ್ರೆ ಅವ್ರಿಗೆಲ್ಲ ನಾನು ಧಿಕ್ಕಾರ ಕೂಗ್ತೀನಿ. ಯಾಕೆಂದ್ರೆ ನಿಮ್ದು ಒಂದು ಸಮುದಾಯ, ನಮ್ದು ಒಂದು ಸಮುದಾಯ. ಹಾಗಾಗಿ ಸಮುದಾಯನ ಇಲ್ಲಿ ಅಳ್ಳಗಳಿಬೇಡಿ, ಸಮುದಾಯನ ತರಬೇಡಿ ಇಲ್ಲಿ. ದಯವಿಟ್ಟು ಈ ಕೇಸನ್ನು ವಾಪಸ್ ಪಡಿಬೇಕು, ಇಲ್ಲಾಂದ್ರೆ ಇಡೀ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ನಾ ಈ ಮೂಲಕ ತಿಳಿಸ್ತೀನಿ. ಇಡೀ ಎಲ್ಲಾ ಸಂಘ ಸಂಸ್ಥೆಯವರು ಕೂಡ ಸತೀಶ್ ಪಟೇಲ್ ಅವ್ರ ಜೊತೆ ಇರ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಬನ್ನಿ ಬನ್ನಿ ಸ್ವಾಮಿ.